ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾ ಅಂತೂ ಸಖತ್ತಾಗಿದ್ದೀನಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಹೆಂಗೆಂಗಿದೆ ದಿನಾಲೂ ನೋಡ್ತಾ ಇದ್ದೀರಾ, ಭಾಳ ಇಷ್ಟಪಡ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್ ನನಗೆ ಭಾಳ ಇದೆ. ಈ ಮನೆ ಮಗಳನ್ನ ನೀವು ಮುಂದಕ್ಕೆ ತೊಗೊಂಡು ಹೋಗ್ತಾ ಇದ್ದೀರಾ. ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಹಿಂಗೆ ಇರಲಿ ನೋಡಿ. ಇಲ್ಲಿ ನೋಡಿ, ಇವತ್ತು ಯಾವ ಥರ ಕ್ಲೈಮೇಟ್ ಆಗದ ಬೆಳಗಾವಿ ಒಳಗೆ. ಇಲ್ಲಿ ನೋಡಿ, ಮೋಸ್ಟ್ಲಿ ಮಳೆ ಬರ್ತದ ಅನಿಸ್ತಾ ಇದೆ, ಗಾಳಿನೂ ಬಿಟ್ಟದ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಲೆಗಳು ಹೆಂಗೆ ಅಲ್ಲಾಡ್ತಾ ಇದಾವೆ. ಭಾಳ ದಿನದ ನಂತರ ಗಾಳಿ ನೋಡಿದೆ ನಾನು. ಸೆಕೆ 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 ಆಗ್ತಾಯಿದೆ ನೋಡಿ. ಈಗ ಮಳೆ ಬರ್ತದ ಅನಿಸ್ತದೆ ಇವತ್ತು. ಮಳೆ ಬಂತಂದ್ರೆ ನಾನು ನಿಮ್ಗೆ ಮಳೆ ತೋರಿಸ್ತೀನಿ, ಯಾವ ಥರ ಬರ್ತದೆ, ಹೆಂಗೆ ಬರ್ತದೆ. ರಪ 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 ಮಳೆ ಬೀಳಿಪ್ಪ ಅಂತ ಇದ್ದೀನಿ ನಾನಂತೂ. ಅಷ್ಟು ಸೆಕೆ ಆಗ್ತಾಯಿದೆ ನಮಗೆ. ಸಾಕು ಸಾಕಾಯ್ತಪ್ಪ ಸೆಕೆ. ಫ್ಯಾನ್ ಹಚ್ಕೊಂಡು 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 ಯಾವಾಗ ತಂಪಾಗ್ತದೆ ಅಂತ ಇದ್ದೀವಿ ನೋಡಿ. ಮಾವಿನ ಹಣ್ಣು ಏನು ಮಾಡ್ತಾ ಇದ್ದಾವ, ಡ್ಯಾನ್ಸ್ ಮಾಡ್ತಾ ಇದ್ದಾವ ನಮ್ಮ ಮಾವಿನ ಹಣ್ಣು ಗಿಡದ. ಅಲ್ಲಿ ನೋಡಿ, ಕಾಣಿಸ್ತಾ ಇದ್ದಾವ ನಿಮ್ಗೆ? ಇಲ್ಲಿ ನೋಡಿ, ಇಲ್ಲೆಲ್ಲ ಅದಾವ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಗಾಳಿ ಬಿಟ್ಟದ ನೋಡಿ. ಎಲೆಗಳು ಹೆಂಗೆ ಅಲ್ಗಾಡ್ತಾ ಇದ್ದಾವ ನೋಡಿ. ಹೂವು ಎಷ್ಟು ಚಂದ ಅಲ್ಗಾಡ್ತಾ ಇದೆ ನೋಡಿ. ಇಲ್ಲಿ ನೋಡಿ, ನೋಡಿ. ನಾವು ಅದು ಮಾಡೋಕ್ಕಾಗಲ್ಲಲ್ಲ ಹಂಗೆ. ಹಾಂ, ಎಲ್ಲ ಸೃಷ್ಟಿದ ಅಲ್ಲ ಇದೆಲ್ಲ ಕೆಲಸ. ಹಾಂ, ನೋಡಿ ನೋಡಿ ಎಷ್ಟು ಚಂದ ಅಲ್ಗಾಡ, ಹೂವು ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾ ಇದ್ದೀವಿ. ನಾವು ಹೆಂಗೆ ಖುಷಿಲೇ ಮಾಡ್ತೀವಲ್ಲ, ಅವು ಗಾಳಿ ಬಿಟ್ಟಾಗ ಹೆಂಗೆ ಮಾಡ್ತಾವೆ ನೋಡಿ. ನೋಡಿ ಹೆಂಗೆ ಮಾಡ್ತಾಯಿದೆ. ಇಲ್ಲಿ ನೋಡಿ, ಇಲ್ಲಿ ಯಾವುದೋ ಒಂದು ಗುಬ್ಬಿ ಕುಂತು ಕೂಗಾತದ. ಇಲ್ಲಿ ನೋಡಿ, ಮಾವಿನ ಗಿಡದಾಗ ಕುಂತ್ಕೊಂಡು ಪಕ್ಷಿಗಳು ಹೆಂಗೆ ಕೂಗ್ತಾ ಇದಾವ. ಅಲ್ಲಿ ಕೂತದ ನೋಡಿ, ಅಲ್ಲಿ ಕಾಣಿಸ್ತಾ ನಿಮ್ಗೆ? ಅಲ್ಲಿ ನೋಡಿ, ಅಲ್ಲಿ ನೋಡಿ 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 ಹೆಂಗೆ ಕೂಗ್ತಾವ ನೋಡಾಕ ಹೆಂಗೆ ಚಂದ ಅನಿಸ್ತದ. ನಿಮ್ಮದು ಗಾರ್ಡನ್ ಇತ್ತಂದ್ರೆ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಬಂದು ಒಂದು ಐದು ಹತ್ತು ನಿಮಿಷ ನೀವು ನಿಂತ್ರಂದ್ರೆ ಎಷ್ಟು ಖುಷಿ ಆಗ್ತದಲ್ಲ. ನಿಮಗೇನು ಬೇಜಾರು ಇರ್ತದಲ್ಲ, ಏನು ನಿಮ್ಮ ಮನ್ಸಿಗೆ ನೋವಾಗಿರ್ತದಲ್ಲ, ಆ ನೋವು ಹೋಗ್ಬಿಡ್ತದೆ ನೋಡಿ. ಅಷ್ಟು ನಿಮಗೆ ಖುಷಿ ಕೊಡ್ತದೆ ಮನಸ್ಸಿಗೆ. ಸ್ವಲ್ಪ ಹೊತ್ತು ನಿಮ್ಮ ಗಾರ್ಡನ್ ಒಳಗೆ ಇರೋ ಜಾಗ ಒಳಗೆ ಬಾಲ್ಕನಿ ಒಳಗೆ ಬಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿ, ಎಂಜಾಯ್ ಮಾಡಿರಿ. ಎಲ್ಲ ದುಃಖ ನಿಮ್ಮ ಚಿಂತೆಗಳೆಲ್ಲ ಬದಿಗಿಟ್ಟ ಸೈಡಿಗಿಟ್ಟ ಆರಾಮಾಗಿರಿ, ಖುಷಿಯಾಗಿರಿ.
ಇಲ್ಲಿ ನೋಡಿ, ಒಂದೊಂದು ಟೈಮ್ದಾಗ ರಾತ್ರಿ ಚಪಾತಿ ಇತ್ತಂದ್ರೂ ಈ ರೀತಿ ಸಮೃದ್ಧಿಗೆಲ್ಲ ಬಿಸಿ ಮಾಡಿಕೊಟ್ಟಿರ್ತೀನಿ. ಅವಳು ಇಷ್ಟಪಟ್ಟು ಚಪಾತಿ ತಿಂತಾಳೆ. ಪಲ್ಯ ಚಪಾತಿ ಏನಾದರೂ ಇದ್ದರೆ ಕೊಟ್ಟಿರ್ತೀನಿ. ನಮ್ಮ ಮನೇಲಿ ಅದೇ ಥರ ಹಿಂಗೆ ಮಾಡಬೇಕು, ಹಂಗೆ ಇದೇ ಥರ ಮಾಡಬೇಕು ಅಂತ ಏನಿಲ್ಲ. ಏನಿದೆಯಲ್ಲ ಮಕ್ಕಳು ತಿಂತಾರೆ. ಬಿಸಿ ಬಿಸಿನ ಅನುಕೂಲ ಆಯಿತು, ಬಿಸಿ ಬಿಸಿನ ತೆಗೆದು ಕೊಟ್ಟಿರ್ತೀನಿ ನಾನು. ಯಾವಾಗಾದರೂ ಅಪರೂಪಕ್ಕೆ ಒಂದೊಂದು ಸಾರಿ ಆಗಿರಲ್ಲ, ಆವಾಗ ಚಪಾತಿ ಮತ್ತು ಪಲ್ಯ ನೋಡಿ. ನೆನ್ನೆದು ಅವಳಿಗೆ ಚನ್ನ ಪಲ್ಯ ಭಾಳ ಇಷ್ಟ ಆಗದ, ಅದಕ್ಕೆ ಸ್ವಲ್ಪ ತಿಂತೀನಿ ಅಂತ ಇದ್ದಾಳೆ. ತಿಂದು ಹೋದರೂ ನನಗೂ ಸಮಾಧಾನ ಆಗ್ತದೆ, ಅದಕ್ಕೆ ಕೊಡ್ತಾಯಿದ್ದೀನಿ ಅವಳಿಗೆ ನೋಡಿ. ಯಾಕಂದರೆ ಮೊದಲಿಂದನೂ ನಮ್ಗೆ ಅದೇ ಸಂಸ್ಕಾರ ನಮ್ಮ ಮನೆಯೊಳಗೆಲ್ಲ ಕಲಿಸ್ಕೊಟ್ಟಿರ್ತಾರೆ. ನಮ್ಗೆ ಅದು ಎಷ್ಟೇ ಇದು ಮಾಡಿದ್ರು ಸಹಿತ ಅದು ಇದಾಗಲ್ಲ. ಇರೋದ್ರೊಳಗೆ ಸ್ವಲ್ಪ ಮಕ್ಕಳಿಗೆಲ್ಲ ಮಾಡಿ ಎಲ್ಲ ಇದು ಮಾಡ್ಕೊಂಡು ಬಿಸಿ ಬಿಸಿ ನಾನು ಭಾಳ ಅಂದ್ರೆ ಅವರಿಗೆ ಎಲ್ಲ ರಾತ್ರಿ ಇದು ಅದು ಇದು ಕೊಡೋದು ಭಾಳ ನಾನು ಕಮ್ಮಿನ, ಬಿಸಿ ಬಿಸಿನ ಮಾಡಿಕೊಟ್ಟಿರ್ತೀನಿ. ಅದು ಅನಿವಾರ್ಯ ಇದ್ದಾಗ ಒಂದೊಂದು ಸಾರಿ ಕೊಡೋದಾಗ್ತದೆ ನೋಡಿ. ಬನ್ನಿ ಕೊಟ್ಟು ಬರೋಣ. ಗುಬ್ಬಿ ಎದ್ದು ಕೂತಾಳೆ ಇಲ್ಲಿ.
ಇವಳು ಗೊಬ್ಬಿ ನಂಗೆ ತಿಂಡಿ ಕೊಡ್ಮಾ ಅಂತ ಹೇಳಿ ಬೆಳಿಗ್ಗೆ ನನ್ನ ಕಡೆ ತಿಂಡಿ ಇಸ್ಕೊಂಡೆ ಎಷ್ಟು ತಿಂದ್ಲು ನೋಡಿ ಇಲ್ಲಿ. ನೋಡಿ ಈ ಥರ ಇದೆ ನೋಡಿ ಕತೆ. ಏನು ಮಾಡ್ತೀರಾ, ಬೆಳಿಗ್ಗೆ ಎದ್ದ ತಕ್ಷಣ ಈ ಥರ ಇರ್ತಾವೆ ನೋಡಿ ನಮ್ಮ ಮನೆ ಒಳಗೆ.
ನೋಡಿ ಎಷ್ಟು ಚೆನ್ನಾಗಿ ತಂಪು ಗಾಳಿ, ಹವಾ ಎಷ್ಟು ಚೆನ್ನಾಗಿದೆ ರೀ. ನಾನು ಫ್ಯಾನ್ ಇಷ್ಟೆಲ್ಲ ಹಚ್ಕೊಂಡು ಕೂತ್ರು ಸಹಿತ ಇಂಥ ಗಾಳಿ ಸಿಗಲ್ಲ ಫ್ಯಾನಿಂದ. ನೋಡಿ ಹೇಗೆ ಅಲ್ಗಾಡ್ತಾ ಇದೆ ನೋಡಿ, ಡ್ಯಾನ್ಸ್ ಹೇಗೆ ಮಾಡ್ತಾ ಇದೆ ಅಲ್ಲಿ ನೋಡಿ. ಇಲ್ಲಿ ಎಲೆ ಎಷ್ಟು ಮಸ್ತ್ ಅಲ್ಗಾಡ್ತಾ ಇದೆ ನೋಡಿ. ಪೇರು ಗಿಡಗಂತೂ ಭಾಳ ಹೂವು ಬಿಟ್ಟಾವ ನೋಡಿ, ಕಾಣಿಸ್ತಾ ಇದಾವ ಪೇರು ಗಿಡದ ಹೂ ನಿಮಗೆ? ಇಲ್ಲಿ ನೋಡಿ ಒಂದೊಂದು ಟೊಂಗಿಗೆ ಎಷ್ಟು ಪೇರು ಆಗ್ತಾವ ಇವು. ಇಲ್ಲಿ ನೋಡಿ ಎಷ್ಟು ಪೇರು ಆಗ್ತಾ ಇದಾವ, ಎಲ್ಲ ಹೂವಿನ ಹೂ ಇದೆ ಎಲ್ಲ. ನೋಡಿ ಎಲ್ಲಿ ಕೂತ್ಕೊಂಡು ಕೂಗ್ತಾ ಇದೀಯ ನೀನು? ಹ್ಞೂ ಎಲ್ಲಿದೀಯಾ? ಕಾಣಿಸ್ವಲ್ಲಿ ನಂಗೆ. ಹ್ಞೂ ಎಲ್ಲಿ ಕೂಗತ್ತದ ಪಕ್ಷಿ ಅದು? ಹ್ಞೂ ಬರ್ಡ್.
ಬೇಡನ ಕೊಡಿಲ್ಲಿ. ಹ್ಞೂ ಕೊಡು. ಸೈಕಲ್ ಚಾವಿನೂ ಬೇಡನಾ?
ವಿಡಿಯೋಗಳಲ್ಲಿ ಇರ್ತದೆ ನೋಡೋದೆಲ್ಲ ಸೈಕಲ್ ಚಾವಿ ಬೇಡ.
ಶಾಂಭವಿ ಸಾವಕಾಶ ಹುಷಾರ್ಮಾ. ಮೊಬೈಲ್ ಅದು ಇಟ್ಕೊಂಡಿಯಲ್ಲ?
ನೋಡಿ ಎಲ್ಲಿ ಗುಬ್ಬಿಗಳು ಎಲ್ಲಿ ಹೋಗೇ ಬಿಟ್ಟವಲ್ಲ. ಎಷ್ಟೊಂದು ಗುಬ್ಬಿಗಳು ನಾವು ಮೊದಲೆಲ್ಲ ನೋಡ್ತಿದ್ವಿ, ಎಲ್ಲಿ ನೋಡಿದ್ರು ನಮಗೆ ಗುಬ್ಬಿನ ಕಾಣಿಸೋದು. ಈಗ ಗುಬ್ಬಿನ ಕಾಣಿಸಲ್ಲ, ಗುಬ್ಬಿನ ನಮ್ಗೆ ಅಪರೂಪ ಆಗಿಬಿಟ್ಟಾವಲ್ಲ. ಕಾಗೆ ಯಾವಾಗಾದರೂ ನಾನು ಆವಾಜ್ ಕೇಳಿಸ್ಕೊಂಡಿರ್ತೀನಿ, ಕಾವು ಕಾವು ಮಾಡ್ತದೆ. ಮ ಇದು ಇದು ಯಾವುದೋ ಬೇರೆ ಟೈಪ ಗುಬ್ಬಿ ಬಂದಾವೀಗ, ಒಂಥರ ಕೆಂಪು ಇರ್ತದದ ನೋಡಿ. ಅಲ್ಲಿ ಮ್ಯಾಲಿದೆ ಆವಾಜ್, ನಿಮ್ಗೆ ಕಾಣಿಸ್ತದೆ ಏನಿಲ್ಲ ಗೊತ್ತಿಲ್ಲ ಇದ್ರೊಳಗೆ ವಿಡಿಯೋ ಒಳಗೆ. ಅಲ್ಲಿ ಮ್ಯಾಲೆ ಅಲ್ಲೇ ಅಲ್ಲೇ ನೋಡಿ ನೋಡಿ ಎಷ್ಟು ಇದಾಗ್ತಾಯಿದೆ ಮನಸ್ಸಿಗೆ, ನೋಡಿ ಎಷ್ಟು ಖುಷಿ ಆಗ್ತದೆ ನೋಡಿ. ಬನ್ನಿ ಮಳೆ ಬಂದಮೇಲೆ ನಿಮ್ಗೆ ಮಳೆಗೆ ಮಳೆ ರಾಜನಿಗೆ ನಿಮ್ಗೆ ಭೇಟಿ ಮಾಡಿಸ್ತೀನಿ. ಮಳೆ ಬಂದಮೇಲೆ ಹುಯ್ಯೋ ಹುಯ್ಯೋ ಮಳೆ ರಾಯ ಅಂತ ಹೇಳಿ ಮಳೆ ರಾಯನ್ ನಾವು ದಾರಿ ಕಾಯ್ತಾ ಇದ್ದೀವಿ ಎಲ್ಲರೂ. ಮಳೆ ಬಂದಮೇಲೆ ಎಂಜಾಯ್ ಮಾಡೋಣ ಬರ್ರಿ.
ಅಲ್ಲಿ ನೋಡಿ ಚಿನ್ನೂ ಬಂದುಬಿಟ್ರು. ಎಲ್ಲ ಕೆಲಸ ಏನೋ ಮಾತಾಡ್ತಾ ಇದ್ದಾರೆ ನೋಡಿ ಅವ್ರ ಜೊತೆ. ಒಂದು ಸ್ವಲ್ಪ ಭೇದ ಭಾವ ಅನ್ನೋದೇ ಇಲ್ಲ, ಎಲ್ಲರೂ ನನ್ನವರೇ ಅಂತಾರೆ. ಹಿರಿಯರಿರಲಿ ಕಿರಿಯರಿರಲಿ ಎಲ್ಲರ ಜೊತೆ ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ. ಅಲ್ಲಿ ನೋಡಿ ಎಷ್ಟು ಖುಷಿಯಿಂದ ಮಾತಾಡ್ತಾ ಇದ್ದಾರೆ. ಸಣ್ಣ ಮಕ್ಕಳಂದ್ರೂ ಇಷ್ಟ, ವಯಸ್ಸಾಗಿದ್ದವರು ಇಷ್ಟ, ಬಡವರಿದ್ರೂ ಇಷ್ಟ. ಹಿಂಗಿದಾರೆ ನೋಡಿ ನಮ್ಮ ಮನೆಯವರು. ನಾನು ಊಟ ಮಾಡ್ತಾಯಿದ್ದೀನಿ, ಪಾಯಸನೂ ಹೊಡಿತಾ ಇದ್ದೀನಿ, ಎಲ್ಲ ನೀರು ಇಟ್ಕೊಂಡಿದ್ದೀನಿ. ನಮ್ಮ ಮನೆಯವರು ಬಂದರು, ಅವ್ರಿಗೂ ಊಟ ಕೊಡ್ತೀನಿ ಈಗ.
ಇಲ್ಲಿ ನೋಡಿ ನಮ್ಮ ಮನೆಯವರಿಗೆ ಸ್ವಲ್ಪ ಪಾಯಸ ಮತ್ತು ಪಲ್ಯ ಮತ್ತು ಇದೆಲ್ಲ ಕೊಟ್ಟಿದ್ದೀನಿ ನೋಡಿ ಅವ್ರಿಗೆ ತಿನ್ಲಿಕ್ಕೆ. ಭಾಳ ಜಾಸ್ತಿ ಕೊಟ್ಟಿಲ್ಲ. ಮತ್ತು ಹುಡುಗರು ನನ್ನ ಕಡೆ ಬೈತಾರೆ, ಮತ್ತು ನನಗೂ ಕೊಡ್ಬೇಕಂತ ಅನಿಸ್ತೈತಿ. ಖರೆ ನಮ್ಮ ಮನೆಯವ್ರ ಸಲುವಾಗಿ ನಾವು ಗಟ್ಟಿ ಮನಸ್ಸು ಮಾಡಬೇಕು, ಅದಕ್ಕೆ ಸ್ವಲ್ಪ ಕೊಟ್ಟಿದ್ದೀನಿ.
ಸೊ ಈ ವರ್ಷದ ಮೊದಲ ಮಾವಿನ ಶೀಕರಣೆ. ಯಾವಾಗ ತೊಗೊಂಬಂದು ಮಾವಿನಕಾಯಿ? ಈಗ ಶೀಕರಣೆ ಯಾವಾಗ ಮಾಡಿದಿ?
ನಿಮ್ಮ ಸಲುವಾಗಿ ಮಾಡಿದೆ ಸ್ವಲ್ಪ ತಿನ್ನಿರಿ.
ಹ್ಞೂ. ಇವತ್ತು ಹಬ್ಬದ?
ಹಬ್ಬ ಇಲ್ಲ, ದಿನಾಲೂ ನನಗೆ ಹಬ್ಬನ.
ಹ್ಞೂ, ಗೃಹ ಪ್ರವೇಶ ಸ್ವೀಟ್.
ನನಗೆ ದಿನಾಲೂ ಹಬ್ಬ ಇದ್ದಂಗೆ ನೋಡಿ ಚಿನ್ನು.
ಹ್ಞೂ.
ಹ್ಞೂ, ಯಾವ ದಿನ ಹಬ್ಬ ಇಲ್ಲ ಅಂತ ಇಲ್ಲ ನನ್ನ ಜೀವನ ಒಳಗೆ. ನನಗೆ ದಿನ ಒಂದು ಇವತ್ತು ಇವತ್ತು ಆಗ್ತದಲ್ಲ, ಇವತ್ತಾಗಿದ್ದ ಆ ದಿನ ಹಬ್ಬದ ದಿನ ನಂದು
ಏಲಕ್ಕಿ ಏಲಕ್ಕಿ ಹಾಕಿದೆ.
ದಿನ. ಹಾಂ ಹಾಂ, ಏಲಕ್ಕಿ, ಅದು ಏಲಕ್ಕಿ ಜಜ್ಜಿ ಹಾಕಿದ್ದೀನಿ.
ಚ ಬಂತೇನು ಮಳೆ? ಹ್ಞೂ.
ಬಂತ? ಹೌದಾ, ಮಳೆ ಬರ ಬರ್ತಾ ಇದೆನಾ ರೀ?
ಹ್ಞೂ.
ಎಷ್ಟು ದಿನ ಆದ್ಮೇಲೆ ಮಳೆ ದಾರಿ ಕಾಯ್ತಾ ಇದ್ದೀವಿ. ಯಾರಿಗೆ ಫೋನ್ ಹಚ್ತಾ ಇದ್ದಾರೆ ನೋಡಿದ್ರ? ಮನೆಯವ್ರಂದ್ರೆ ಹೆಂಗಿರ್ತಾರೆ ನೋಡಿ. ಏನು ಹೇಳ್ತಾರೆ ನೋಡಿ ಸೂರಜನ ಕೇಸ್ಕೋರಿ.
ಬರಲ್ಲ, ಬರ್ರಿ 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 ಬರ್ರಿ.
ಚಪಾತಿ ಪಲ್ಯ ಕೊಡಲಿ ಏನು ಅನ್ನ ಸಾರು ಕೊಡಲಿ? ಹಾಂ
ಹ್ಞೂ, ಅನ್ನ ಸಾರು.
ಹ್ಞೂ
ಅನ್ನ ಸಾರು ಕೊಡು.
ಪಲ್ಯ ಅದ ಅದ ಅಲ್ಲಿ
ಸ್ವಲ್ಪ ಇದೆ.
ಇನ್ನು ಸ್ವಲ್ಪ ತೊಗೊಂಬರ್ಲಿ ನಿಮ್ಗೆ.
ಹ್ಞೂ.
ಹ್ಞೂ, ಪಕ್ಷಿ ಕಾಣಿಸ್ತಾ ಇದೆನಾ ನಿಮ್ಗೆ? ಇಲ್ಲಿ ನೋಡಿ, ನಮ್ಮ ಕಂಪೌಂಡ್ ಮೇಲೆ ಪಕ್ಷಿ ಕೂತದ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆನಾ? ನೆಟ್ ಒಳಗಿನ ತೋರಿಸ್ತಾ ಇದ್ದೀನಿ ನಾನು ನಿಮ್ಗೆ. ಎಲ್ಲಿ ಕೂತದ ನೋಡಿ, ಕಾಣಿಸ್ತಾ ಇದೆ. ಸರಿ, ಕಾಣ್ ಕಿಟಕಿ ಒಳಗಿನ ತೋರಿಸ್ತಾ ಇದ್ದೀನಿ ನೋಡ್ರಿ, ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ನಮ್ಮ ಮನೆಯವರಿಗೆ ಹಾಲಿನ ಕೆನೆ ಜಾಸ್ತಿ ಹಾಕಿ ಸ್ವಲ್ಪ ಒಂದು ಸ್ಪೂನ್ ಪಾಯಸ ಹಾಕಿ ಕೊಟ್ಟಿದ್ದೀನಿ ಅವ್ರಿಗೆ ಸಮಾಧಾನ ಮಾಡ್ಲಿಕ್ಕೆ. ರೀ ಕುಡಿದು ನೋಡ್ರಿ ಈಗ ಹೆಂಗದ. ಹಾಲು ಜಾಸ್ತಿ ಹಾಕಿ ನಂಗೆ ಪಾಯಸ ಕೊಡ ಅಂತಂದ್ರಿ, ಕುಡಿದು ನೋಡ್ರಿ. ಹಾಲು ಮಾ ಪಾಯಸ ಕಾಣಿಸತೈತೆ ಏನಿಲ್ಲ?
ಹ್ಞೂ.
ಕರೆಕ್ಟ್ ಆತ ಈಗ ಸ್ವೀಟ?
ಕರೆಕ್ಟ್.
ಹ್ಞೂ, ತಿನ್ರಿ ಈಗ. ಊಟ ಮಾಡ್ಕೋತ ಹಿಂಗೆ ಲಾಗ್ ನೋಡ್ಕೋತ ಎಲ್ಲರೂ ಕಮೆಂಟ್ ಹಾಕಿದ ಕಮೆಂಟ್ಗಳು ಓದ್ಕೋತ ಈ ರೀತಿ ಕೂತಿರ್ತಾರೆ ನೋಡಿ. ಯಾವಾಗಲೂ ಏನೋ ಒಂದು ಕೆಲಸ ಮಾಡ್ಕೋತ ಇರ್ತಾರೆ. ಊಟ ಮಾಡ್ಕೋಬೇಕಾ ಮಾಡಬೇಕಾದ್ರೂ ಇಷ್ಟು ಕೆಲಸ ಮಾಡ್ತಾರೆ ನೋಡ್ರಿ ಇವರು. ಹ್ಞೂ, ಕೆಲಸ ಮಾಡ್ಲಿಕ್ಕೆ ಹುಟ್ಟಿದಾರೇನೋ ಅನಿಸ್ತದೆ ನನಗೆ ಒಮ್ಮೊಮ್ಮೆ.
ಏನು ಕೆಲಸ ಅಂದ್ರೆ?
ಈಗ ನಿಮ್ಮ ಕಡೆಯಿಂದನ ಕೇಳ್ಕೊಬೇಕಾ ಕೆಲಸ ಅಂದ್ರೆ? ನನ್ನ ಕಡೆಯಿಂದ ನೀವು ಕೇಳಬೇಕಾ? ಅಷ್ಟೊಂದು ಬುಟ್ಟಿ ತುಂಬ ಕೆಲಸ ಮನ್ಯಾಗ ಮಾಡ್ತೀರಾ ಅಂತಂದ್ರೆ ಆ ಕೆಲ್ಸಕ್ಕೆ ಲೆಕ್ಕ ಇಲ್ಲ ಬಿಡಿ. ದೊಡ್ಡ ದೊಡ್ಡ ಹನಿ ನೋಡಿ ಬರ್ರಿ ಇಲ್ಲಿ ರೀ, ಎಷ್ಟು ದೊಡ್ಡ ಮಳೆ ಮಳೆ ಹನಿ ನೋಡಿ ಬರ್ರಿ ಇಲ್ಲಿ ರೀ. ದೊಡ್ಡ ದೊಡ್ಡ ಹನಿ ಅದಾವ್ರಿ. ಅಯ್ಯೋ ಗುಬ್ಬಿ, ನೀವು ಹೆಂಗೆ ಕೂತದ ಪೈಪ್ ಮೇಲೆ ರೀ ರೀ ಆವಾಜ್. ನನ್ನ ಜೊತೆ ಇದ್ದೀರಾ ಈಗ? ಈಗ ನನ್ನ ನನ್ನ ಜೊತೆ ಡ್ಯಾನ್ಸ್ ಮಾಡಬೇಕಾ ನೀವು?
ಸರಿ.
ಮಳೆ ಒಳಗೆ ಹಾಡ ಅನ್ಕೋತ ನನ್ನ ಜೊತೆ ಮಾಡ್ತೀರೇನಿಲ್ಲ ನೀವು?
ಹಾಂ.
ಪಟ್ನ ಬರ್ರಿ, ಈಗ ಮಾಡೋಣ ಇಬ್ರು ಡ್ಯಾನ್ಸ್.
ಹ್ಞೂ.
ಮೊಬೈಲ್ ಬಾದಾಗ್ತದೇನ್ರಿ ಮಳೆ ಒಳಗೆ?
ಓಕೆ.
ಹಾಂ, ಮೇಲೆ
ಒಳ್ಳೆ.
ರೀ.
ಮಳೆ ಬರುವ ಹಾಗಿದೆ, ಮನಸ್ಸೀಗ ಹಾಡಿದೆ, ಮಳೆ ಬರುವ ಹಾಗಿದೆ. ಅದಕ್ಕೆ ನೆನೆಂತ ಅಪ್ಪ ಇಲ್ಲ ಅಂತ ಮಾಡಿದ್ದೀವಲ್ಲ, ಮತ್ತೆ ಮಳೆ ಆಗೋಣ.
ಹ್ಞೂ ಹ್ಞೂ ಹೌದು ನಿಜ ರೀ. ಎಷ್ಟು ಘಮ ಘಮ ವಾಸನೆ ಬರ್ತಾ ಇದೀರಿ ಮಣ್ಣಿಂದು.
ಬರಲಿ ಬರಲಿ, ಸ್ವಲ್ಪ ಮಳೆ ಬರಲಿ.
ಹ್ಞೂ ಇಲ್ಲಿ ನೋಡ್ರಿ ಮಳೆ, ಮಣ್ಣಿನ ವಾಸನೆ ಬರ್ತಾ ಇದೀನಾ ನಿಮ್ಗೆ? ಘಮ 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 ವಾಸನೆ ಬರ್ತದೆ ಮಳೆ. ಆ ಮಣ್ಣಿನ ವಾಸನೆ ನೋಡೋದು, ಆ ವಾಸನೆ ತಗೊಳ್ಳೋದು, ಆ ವಾಸನೆ ಎಲ್ಲೂ ಸಿಗಲ್ಲ ನೋಡಿ. ಬರ್ತಾ ಇದೆ ಘಮ ಘಮ ಘಮ. ನಮಗೆಲ್ಲ ಖುಷಿ ಇಂತಾದ್ರೂ ಸಿಗ್ತದೆ ನೋಡಿ, ನಮ್ಮ ಖುಷಿನೇ ಇರೋದ.
ಇಲ್ಲಿ ನೋಡಿ, ನಮ್ಮ ಮನೆಯವರಿಗೆ ಬರ್ರಿ ಸ್ವಲ್ಪ ಏನಾದ್ರು ಮಳೆ ಒಳಗೆ ಆಟ ಆಡೋಣ ಅಂತಂದ್ರೆ ಇಲ್ಲಿ ನೋಡಿ ಯಾವ ಥರ ಗೊರಕೆ ಹೊಡೆದು ಮಲ್ಕೋತಾ ಇದ್ದಾರೆ ನೋಡಿ. ಎಷ್ಟು ಟಯರ್ಡಾಗಿ ಬಂದಿರ್ತಾರೆ, ಎಷ್ಟು ದಣಿತಾರ, ಭಾಳ ನಿದ್ದೆ ಬಂದದ ಅವರಿಗೆ. ಅದಕ್ಕೆ ನಾನು ಸ್ವೀಟು ಭಾಳ ಕೊಡಲ್ಲ ಅವರಿಗೆ. ಅವ್ರು ತಿಂದು ಹಿಂಗೆ ಮಲ್ಕೊಂಡ್ಬಿಡ್ತಾರೆ ನೋಡಿ. ಸುಸ್ತು ಆಗೈತೆ ಪಾಪ. ಬೆಳಗ್ಗೆನೂ ಬೇಗ ಎದ್ದಿದ್ದಾರೆ. ಬರ್ರಿ ನಾವು ಮಳೆ ನೋಡ್ಕೊಂಬರೋಣ.
ನೋಡಿ ಮಳೆ ಹ್ಞೂ ರಪ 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 ಮಳೆ ಬಂತಂದರೆ ಈ ಥರ ಸೆಕೆ ಎಲ್ಲ ಕಮ್ಮಿ ಆಗ್ತದೆ ನೋಡಿ. ಮಳೆ ನಿಮ್ಗೆ ನೋಡಿ, ಮತ್ತು ಗಡ ಗಡ ಸೌಂಡ್ ಕಾಣ ಕೇಳಿಸ್ತಾ ಇದೆ ನೋಡಿ. ನಮ್ಮ ಮನೆ ಬೆಳಗಾವಿ ಭಾಳ ದಿನ ನಂತರ ಮಳೆ ಬಂತು ಬೆಳಗಾವಿಗೆ. ಇದನ್ನ ಎಂಜಾಯ್ ಮಾಡಿರಿ ನೀವು ನನ್ನ ಜೊತೆ. ನೋಡಿ ಬರೀ ಜೋರು ಮಳೆ ಬಂತಂದ್ರೆ ತೋರಿಸ್ತೀನಿ ನಿಮಗೆ. ನೀವು ಮತ್ತೆ ರೆಡಿ ಆದ್ರ?
ಹ್ಞೂ, ಹೋಗಂತ.
ಹಾಂ, ಫೋನ್ ಬಂದಿತ್ತಾ?
ಹೋಗಂತ. ಹ್ಞೂ.
ಹೌದಾ? ಮತ್ತು ಎಷ್ಟು ಗಂಟೆಗೆ ಬರೋರು? ಸೂರಜನ ಬಂದ್ರೆ ಏನೇನು ಹೇಳೇವ್ರಿ?
ಏನು ಹೇಳ್ಬೇಡ, ಸುಮ್ಮನೆ ಅಷ್ಟೇ.
ಎಲ್ಲ ಅವರ ಕೆಲಸ ಗೊತ್ತಿದೆಯಲ್ಲ ಅವರಿಗೆ.
ಹ್ಞೂ.
ಓಕೆ ರೀ.
ಹ್ಞೂ.
ನೆಗಡಿ ಬಂತ? ಬಾ
ನಾ ಬಟರ್ ಮಿಲ್ಕ್ ಒಂದು ಫುಲ್ ಎಲ್ಲ ತಂಪಿರೋದು ಕುಡಿದ್ಬಿಟ್ಟು.
ಸರಿ ಬಾ, ಈಗ ಮನೆಗೆ ಮಾತಾಡ್ ಬಾ. ಮಂಜುಳಕ್ಕ ಸೈಕಲ್ ತೊಗೊಂಡು ಹೋಗಕ್ಕೆದ ಇಟ್ಟು ಬಾ.
ಲಾಸ್ಟ್ ಮಾಡೇ ಬಿಟ್ರಿದು.
ಏನು ಮಾಡಿದ್ದೀನಿ ಅಣ್ಣ?
ನಮಸ್ಕಾರ ರೀ.
ಏನ್ರಿಪ್ಪ ನೀವು? ಹಾಂ, ಅಲ್ಲ ಮನೆಗೆ ಬರುವಾಗ ಮಾಡಿಬಿಟ್ರಿ.
ಏನು ಫೋಟೋ ತೆಗಿತ?
ಏನು ಕೆಲಸ ಭಾಳ ಇದಾವೆ ರೀ, ಏನು ಮಾಡ್ತೀವಿ?
ಅಲ್ಲ ರೀಪ, ಏನು ನೀವು?
ಕೆಲಸ ಭಾಳ ಇದಾವೆ, ಏನು ಭಾಳ ಇಲ್ಲ ಬಿಡ್ರಿ.
ಹಾಂ, ಆರಾಮಿದ್ದೀರಿ?
ಹ್ಞೂ, ಸಾವಕಾಶ ಕೊಡ್ರಿ, ಆರಾಮಿದ್ದೀನಿ.
ನೆಗಡಿ ನೆಗಡಿ.
ಆರಾಮಿದ್ದೀರಿ? ಅಲ್ಲ ನೀವು ಮ್ಯಾಲಿನ ಮೇಲೆ ಬರ್ಬೇಕೇನು ತಂಗಿ ಮನೆಗೇನು ಬ್ಯಾಡ್ರಿ. ಎಷ್ಟು ವರ್ಷ ಆತು, ಒಮ್ಮೆ ಬರ್ತೀರಿ ಮುಖ ತೋರಿಸ್ಬಿಡ್ತೀರಿ ಮತ್ತು ಒಮ್ಮೆ. ಹಾಂ, ಏನು ಭಾಳ ಕೆಲಸ ಅದ ರೀ ನಿಮ್ಗೆ?
ಹೌದ್ರಿ.
ಹ್ಞೂ, ಇದು ಹೊಸ ಮನೆ.
ಕೆಲಸ ಹೊಸ ಮನೆ, ಹೊಸ ಮನಿನ ರೀ.
ಹಾಂ, ಮತ್ತೀಗ ನೀವು ಮ ಈಗ ನಾವು ಅಕಸ್ಮಾತ್ ನಮ್ಮ ಮನೆ ಕೆಲಸ ಮಾಡೋದಿತ್ತಂದ್ರೆ, ಏನಾದರೂ ಕೆಲಸಗಳು ಇದ್ವು ಅಂದ್ರೆ,
ಅದ ರೀ.
ಬರ್ತೀವಿ ಯಾವ್ಯಾವ
ಅಲ್ಲ ಬರ್ರಿ ಅಣ್ಣ ಬರ್ರಿ, ಒಂದು ನಿಮಿಷ ಬರ್ರಿ ನೀವು ಇಲ್ಲಿ.
ಯಾವ್ಯಾವ.
ಮಾಡಿ ಬರ್ತೇನೆ ಬಿಡ್ರಿ ನಾವು.
ಅಲ್ರಿ ಸೂರಜಣ್ಣ, ಒಂದು ತಿಂಗಳಾಯ್ತು ಇಂಟರ್ನೆಟ್ ಮನ್ಯಾಗಿಲ್ಲ.
ಹೌದ್ರಿ.
ಎಮ್ ಬಿ ಬಿ ಎಸ್ ಓದುವಂಥ ಮಕ್ಳು ನಾವು ಏನು ಮಾಡ್ಬೇಕು ನೀವು ಹೇಳಿ?
ಈಗ ಮಾಡಿಸ್ ಈಗ ಮಾಡಿಸ್ತೀನಿ ರೀ.
ಹಾಂ, ಅಲ್ಲ, ಒಂದು ದಿನ ಪರವಾಗಿಲ್ಲ, ಎರಡು ದಿನ ಪರವಾಗಿಲ್ಲ, ಒಂದು ತಿಂಗಳು ನಾವು ಹೆಂಗಿರೋದು ಹೇಳಿ?
ಇನ್ನೂ ಇಲ್ರಿ, ಈಗ ಮಾಡಿಸ್ತೇನೆ ರೀ.
ಹಾಂ, ಈಗ ನೀವು ನನಗೆ ಒಂದು ವಾದ ಮಾಡಿ ಹೋಗ್ಬೇಕಾ, ಒಂದು ನನಗೆ ವಾದ ವಚನ ಮಾಡಿ ಹೋಗ್ಬೇಕ.
ಹಾಂ. ಏ ವಚನ ಮಾಡೋಣ ಬಿಡ್ರಿ ವಚನ.
ನನಗೆ ನೀವು ಬರಲಿಲ್ಲ ಅಂದ್ರೆ ಮತ್ತು ನಿಮ್ಮ ಯಾರಾದರೂ ಅಸಿಸ್ಟೆಂಟ್.
ರಾಜು ರಾಜು ಕಾಸು ಅಂದ್ರೆ ನಾವು ಇವತ್ತಿನ ಬೇರೆ ಹುಡುಗ ಕರ್ಕೊಂಡ್ ಬಂದೇನ್ರಿ ಕೆಲ್ಸಕ್ಕೆ.
ಅಲ್ಲ, ನೀವು ಏನು ಮಾಡ್ರಿ, ಯಾರಾದರೂ ಇಬ್ಬರೊಳಗೆ ಒಬ್ರು ನಮ್ಮ ಮನೆಗೆ ಬರ್ಬೇಕಾ, ಇಲ್ಲಾಂದ್ರೆ ಸಾಹೇಬ್ರ ಅಲ್ಲೇ ಬಂದು ಕೂತ್ರೆ ನಾ ಏನು ಮಾಡಲಿ?
ಏ
ಆಯ್ತಾಯ್ತು ರೀ. ಆರಾಮಿದ್ದೀರಿ? ನಿನ್ನೆ ಭುವನ್ಗಳ ಅಪ್ಪಾಜಿ ಸಿಕ್ಕಿದ್ರು, ಇವತ್ತು ಅಮ್ಮ ಸಿಕ್ಕಿದಾರ. ಮತ್ತೆ ಎಲ್ಲಿ ಹೋಗಿದಾರೆ ನಮ್ಗೆ ಬಿಟ್ಟು ನೀವ? ಹೌದಾ, ಆರಾಮಿದ್ದೀರಿ? ನಮಗೆ ಟೈಮ್ ಪಾಸ್ ಆಗ್ತಾ ಇಲ್ಲ, ಯಾಕಂದ್ರೆ ಹುಡುಗರು ಎಷ್ಟು ಚಂದ ಮಾತಾಡ್ತಿದ್ರು. ಮತ್ತು ಇವರು ಶ್ರಾವಣಿಗಳು ಹೋಗಿದಾರು, ಅವರು ಯಾವಾಗ ಹೋಗಿದಾರ ಗೊತ್ತಿಲ್ಲ. ಹೌದಾ, ಆರಾಮಿದ್ದೀರಲ್ಲ? ಓಕೆ, ಬರಲ್ಲ. ಹ್ಞೂ
ನಮಸ್ಕಾರ ಕಿರಣ.
ಸರ್ ನಮಸ್ತೆ ಸರ್, ಆರಾಮ ಫಿರುನಲ್ಲ? ಕಸಾಯ್ ತಬ್ಬೇತ ಬರ್ರಿ. ರೀ ಬುಟ್ಟಿ ತೊಗೊಂಬರತಾನ ಅಪ್ಪು ರೀ. ಏನ್ರೀಪ ಇಲೆಕ್ಷನ್ ಡ್ಯೂಟಿ ಜೋ ಜೋರೈತಿ ನಿಮ್ದು?
ಅಮ್ಮ ವಯರ್ ಕೇಳತ್ತಾರ ಅದಕ್ಕ ಅಪ್ಪ ಕಳಸ.
ಹಾಂ, ಅಂದ್ರೆ ಬರತ್ತಾರ ನೋಡಿ. ಇದು ಹಿಡ್ಕೊ ಬುಟ್ಟಿ.
ನಾ ತಗೋತೇನೆ ಸರಿ.
ಹ್ಞೂ, ಬುಟ್ಟಿ ಹಿಡ್ಕೊ, ಇದು ಕಡಿ ಇದಕ್ಕೆ.
ಅಕ್ಕ ಅವ್ರ ಮನ್ಯಾಗಿನ ಅಕ್ಕ ವಯರ್ ಅದು ಕೇಳತ್ತಾರ.
ನೋಡು.
ರೀ ಸೂರಜನ ಬಂದಾರ, ಬರ್ರಿ ಮೊದ್ಲು ಪಟ್ನ. ನಮಸ್ತೆ ರೀ, ಆರಾಮಿದ್ದೀರಿ? ಓಕೆ ರೀ, ಆಯ್ತಾಯ್ತು. काय नवीन सायकल भारी आहे की, किती मोठी झाली बघा. हाय पिल्लू, अरिका अरिका भैया ओके, सात्विक ओके, बरं आहे नाही? हो. ಅಪ್ಪು ಹಿಡಿಸ್ತೇನಿಲ್ಲ ಅದ್ರೊಳಗ
ನೋಡಿ.
ಬೇರೆ ಚೀಲ ಒಂದು ತೊಗೊಂಬರ್ತೇನೆ ಕೊಡು ಮತ್ತೊಂದು. ಇಲ್ಲಿ ನೋಡಿ ಏನೇನು ಬಂತು ನಮ್ಮ ಮನೆಗೆ. ಇಲ್ಲಿ ನೋಡಿ ನಮ್ಮ ಮನೆಗೆ ಏನೇನು ಬಂದದ. ಇಲ್ಲಿ ನೋಡಿ ಮೆಕ್ಕೆಜೋಳ ಬಂದದ, ತರಕಾರಿಗಳು ಎಲ್ಲ ಬಂದಾವ, ಆಮೇಲೆ ಗೋಬಿ ಬಂದದ, ಫ್ಲವರ್ ಅಂತಾರೆ, ಪುಲಾವರ್ ಅಂತಾರೆ, ಭಾಳಷ್ಟು ಹೆಸರು ಅದಾವ. ಇಷ್ಟೆಲ್ಲ ತರಕಾರಿ ನಮ್ಮ ಮನೆಗೆ ಬಂದೈತೆ ನೋಡ್ರಿ. ಯಾವ್ಯಾವ ಫ್ರೆಶ್ ತರಕಾರಿ ಅದಾವಲ್ಲ ಬಂದು ತೊಗೊಂಡೋಗ್ರಿ, ಎಲ್ಲ ಫ್ರೆಶ್ ಅದಾವ. ನೋಡಿದರೆ ಎಲ್ಲ ಮಾಡ್ಕೊಂಡು ತಿನ್ಬೇಕನ್ನಿಸ್ತಾ ಇದೆ. ತಗೊಳ್ರಿ ನಿಮ್ಗೆ ಏನೇನು ಬೇಕಿದ್ರೋಗ.
ಅವ್ರಿಗೆ ಒಳಗೆ ತೊಗೊಂಡು ಅವ್ರಿಗೆ.
ಏನು ಮಾಡೋದು, ತಂಗಿಗೆ ನೋಡಕ್ಕೆ ಬಂದಾಗ ಅನ್ನ ಹೋಳಿಗೆ ತಗೊಳ್ಳದೇ ಇದ್ದರೆ ಹೆಂಗೆ?
ಹಾಂ,
ನೀವು ಬೇರೆ ಡ್ಯೂಟಿಗೆ ಹೋಗ್ತೀರಿ.
ಹಂಗಲ್ಲ
ಇಲ್ಲ ತಂಗಿ, ಹಂಗೆ ಮಾಡಕ್ಕೆ ಹೋಗ್ಬೇಡವಾ, ನಂಗೆ ಕರ್ಕೋ, ನನ್ನೂ ಭಾಳ ಕೆಲಸ ಇದ್ದು ಹೊಸ ಮನೆಗಳು ಹಿಡ್ದಿದ್ದೇವಿ, ಏನು ಮಾಡೋದ, ಅಲ್ಲಿಯೂ ತಾಪತ್ರೆಗಳು ಅಂತಂದರು. ಮತ್ತು ಕರ ಚುರುಕು ಅಂದಿತ್ತು, ಮತ್ತು ಕರ್ಕೊಂಡಿದ್ದೀನಿ.
ಹಂಗಲ್ಲ, ಅವ್ರಿಗೆ ಒಂದು ಎರಡು ತಿಂಗಳದೇ ಅವ್ರಿಗೆ ಬಂದಿದ್ದೀವಿ, ಅವ್ರು ಬರ್ತಾ ಇಲ್ಲ, ಫೋನ್ ಫೋನ್ ತೊಗೊಳ್ತಾ ಇರಲಿಲ್ಲ.
ಅದೇ ನಾನು ನಾನು ಹೇಳಿದೆ ಅದ.
ಬಂದು ಸುಳ್ಳು ಸುಳ್ಳು ಹೇಳ್ತಾರೆ, ಇವತ್ತು ಬರ್ತಾನೆ, ನಾಳೆ ಬರ್ತಾನೆ, ಬೆಳಗ್ಗೆ ಬರ್ತಾನೆ, ಸಾಯಂಕಾಲ ಬರ್ತಾನೆ.
ಹ್ಞೂ ಈಗೆಲ್ಲ ಮಾತಾಡಿ ಆಗೈತಿ. ಈಗ ನೀವು ಸ್ವಲ್ಪ ಹೋಗಿ ಭೇಟಿಯಾಗಿ ಬರ್ರಿ ಅವರಿಗೆ. ಬಂದಾರ ನೋಡಿ, ಏನು ವೈರ್ ಬೇಕಂತ ಅವರಿಗೆ, ಏನೇನು ವೈರ್ ನೋಡ್ರಿ.
ವೈರ್ ನಮ್ಗೆ ನಾವು ವೈರ್ ಅಂಗಡಿ ನಮಗೆ.
ಈಗ ಏನು ಎಲ್ಲಿದು ವೈರ್ ಏನೇನು ನೋಡ್ರಿ. ಈಗ ನೋಡಿದ್ರಲ್ಲ, ಎಷ್ಟೊಂದು ತರಕಾರಿ ತೊಗೊಂಬಂದಿದ್ದಾರೆ ನಮ್ಮ ಮನೆಯವ್ರೆ. ನನಗೆಲ್ಲ ಕಾಯಿಪಲ್ಯ ಎಲ್ಲ ಕ್ಲೀನ್ ಮಾಡಬೇಕು, ಎಲ್ಲ ರೆಡಿ ಮಾಡಿ ಇಡಬೇಕು. ಆಮೇಲೆ ಮೆಕ್ಕೆಜೋಳನ ತೊಗೊಂಬಂದಿದ್ದಾರೆ, ಮೆಕ್ಕೆಜೋಳದ್ದು ಅದೆಲ್ಲ ಕೆಲಸ ಮಾಡೋದಿದೆ ಭಾಳ. ಮತ್ತೆಲ್ಲ ನಾನೆಲ್ಲ ನೀಟಾಗೆಲ್ಲ ಮಾಡಿಕೊಡ್ತೀನಿ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಾನು ಏನೇನು ಮಾಡಿದೆ ಅಲ್ಲ ಎಲ್ಲ ವಿಡಿಯೋ ಒಳಗೆ ನೋಡಿರಿ. ಹೆಂಗೆ ಹೆಂಗೆ ಆಗೈತಲ್ಲ ನನಗೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ವಿಡಿಯೋ ನೋಡಿ ಸಲುವಾಗಿ ನಿಮಗೆ ಭಾಳ ಧನ್ಯವಾದ. ನೋಡಿ, ಖುಷಿಯಿಂದಿರಿ, ನಗ್ನಗ್ತಾ ಇರಿ, ಪ್ರೀತಿಯಿಂದಿರಿ, ಆರಾಮಾಗಿರ್ರಿ.